Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ channa batura ಅಥವಾ chola bhatura ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ಮೈದಾ ಯೂಸ್ ಮಾಡಿಲ್ಲ, ಸೋಡಾ ಯೂಸ್ ಮಾಡಿಲ್ಲ, ಹಾಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ channa masala ಮಾಡ್ಕೊಳ್ಳೋಣ. ಅದಕ್ಕೆ ಬಿಳಿ ಕಡಲೆಕಾಳು channa ದಾಲ್ ಅಂತ ಹೇಳ್ತೀವಲ್ಲ, ಅದನ್ನು ರಾತ್ರಿಯೇ ನೆನೆ ಹಾಕೋಕ್ಕಿಡೋಣ. ಅದು ಓವರ್ ನೈಟ್ ಸೋಕಾಗುತ್ತೆ. ನೋಡಿ, ಓವರ್ ನೈಟ್ ಸೋಕಾದಮೇಲೆ ಈ ಥರ ಆಗಿರುತ್ತೆ. ಈಗ channa masala ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈಸಿ ಮೆಥಡಲ್ಲಿ, ತುಂಬಾ ಈಸಿ, ತುಂಬಾ ಬೇಗ ಆಗುತ್ತೆ. ನಾವು ಅದನ್ನು ಒಂದು ಕುಕ್ಕರ್ಗೆ ಕೂಗೋಕ್ಕಿಡೋಣ. ಕಾಳುಗಳನ್ನು ಹಾಕಿ 1-1.5 ಲೋಟದಷ್ಟು ನೀರನ್ನು ಹಾಕಿ ಕೂಗೋದಕ್ಕೆ. ತುಂಬಾ ಚೆನ್ನಾಗಿರುತ್ತೆ, ರೆಸ್ಟೋರೆಂಟ್ ಸ್ಟೈಲಲ್ಲೇ ಇರುತ್ತೆ. ಅದಕ್ಕೆ ಒಂದು ಪಲಾವ್ ಎಲೆ, ಚಕ್ಕೆ, ಲವಂಗ, ನೀವು ಬೇಕಾದರೆ ಇದಕ್ಕೆ ಸ್ವಲ್ಪ ಟೀ ಪುಡಿನೂ ಹಾಕೋಬೋದು, ಉಪ್ಪು, ಕಲರ್ ಬೇಕು ಅಂದರೆ, ಇಲ್ಲಾಂದರೆ ಇದರಲ್ಲೇ ತುಂಬ ಕಲರ್ ಬರುತ್ತೆ, ಸಾಕು, ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ವಿಷಲ್ ಒಂದು 3 ಅಥವಾ 2 ವಿಷಲ್ನ ಹಾಕಿಸ್ಕೊಳ್ಳೋಣ. ಅದು ವಿಷಲ್ ಕೂಗೋ ತನಕ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಟೊಮ್ಯಾಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಗಸಗಸೆ, ಗೋಡಂಬಿ ಮತ್ತು ಏಲಕ್ಕಿಯನ್ನು ತಗೊಂಡಿದ್ದೀನಿ ಫ್ಲೇವರ್ಗೆ. ನಂತರ ಇದನ್ನು ಎಲ್ಲ ಮಸಾಲೆನೂ ಶುಂಠಿ, ಬೆಳ್ಳುಳ್ಳಿ, ಏಲಕ್ಕಿ, ಗಸಗಸೆ, ಗೋಡಂಬಿ ಮತ್ತು ಈರುಳ್ಳಿ, ಟೊಮ್ಯಾಟೊನ ಹಾಗೆ ರುಬ್ಕೋಬೋದು. ಇಲ್ಲ ಅಂದರೆ ನೀವು ಬೇಕಾದರೆ ಸ್ವಲ್ಪ ಇದನ್ನು ಫ್ರೈ ಮಾಡಿನೂ ರುಬ್ಕೋಬೋದು. ಇಲ್ಲ ಇದನ್ನು ಚೆನ್ನಾಗಿ ರುಬ್ಬಿ ಆಮೇಲೆ ಬೇಕಾದ್ರೆ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೂ ಆಗುತ್ತೆ. ಯಾವ ಥರನಾದರೂ ಮಾಡ್ಕೋಬೋದು. ಈಗ ಮಿಕ್ಸಿಲಿ ಈ ಥರ ನುಣ್ಣಗೆ ರುಬ್ಕೊಳ್ಳೋಣ. ನಾನು ಇದಕ್ಕೆ channa ಮಸಾಲೆಗೆ channa masala ಪೌಡರನ್ನು ಹಾಕಿಲ್ಲ, ಮನೇಲಿರೋ ಅಂಥ ಪೌಡ್ರನ್ನೇ ಯೂಸ್ ಮಾಡಿ ಮಾಡೋ ಅಂಥದ್ದನ್ನು ಹೇಳ್ಕೊಡ್ತೀನಿ ನಿಮಗೆ, ತುಂಬ ಈಸಿ ಮೆಥಡಲ್ಲಿ. ನಂತರ ಒಂದು ಪ್ಯಾನನ್ನು ಇಡಿ, ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕೋಣ. ನೀವು channa masala ಮಾಡೋಕ್ಕೆ channa masala ಪೌಡ್ರೇ ಬೇಕು ಅಂತೇನಿಲ್ಲ. ಸ್ವಲ್ಪ Garam Masala ಹಾಕಿ 1 ಸ್ಪೂನಷ್ಟು. ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕು. ಅಚ್ಚ ಖಾರದ ಪುಡಿ, ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿನ ಹಾಕೊಳ್ಳಿ. ನಾನು 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಕಾರಿಯಾಂಡರ್ ಪೌಡರ್ ಅಂದರೆ ಸಾಂಬಾರ ಪುಡಿ ಅಂತ ಹೇಳ್ತೀವಲ್ಲ, ಅದನ್ನು ಸ್ವಲ್ಪ ಹಾಕೋಣ. ಸ್ವಲ್ಪ ಫ್ರೈ ಮಾಡಿ ಈಗ ಮಿಕ್ಸಿಲಿ ರುಬ್ಕೊಂಡ್ರಂಥ ಮಸಾಲೆನ ಹಾಕೋಣ. ನಾನು ಹೇಳಿದ್ನಲ್ಲ, ಸ್ವಲ್ಪ ಇದು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ, ಕಲರ್ ಚೇಂಜ್ ಆಗಲ್ಲ, ರೆಡ್ ಕಲರ್ ಇರುತ್ತೆ. ನಂತರ ಅದು ಫ್ರೈ ಆದ ನಂತರ ಚೆನ್ನಾಗಿ ಫ್ರೈ ಮಾಡಿ ಇದು ಮಸಾಲೆ channa ದಾಲನ್ನು ಕೂಗಕ್ಕಿಟ್ಟಿದ್ವಲ್ಲ, ಅದು ಬೆಂದಿದೆಯಾ ನೋಡೋಣ. ಒಂದು ಕಾಳಿಸ್ಕೆ ನೋಡಿದ್ರೆ ಬೆಂದಿರುತ್ತೆ. ಒಂದು 3 ವಿಷಲ್ ಹಾಕಿದ್ರೆ ಸಾಕು. ನಂತರ ಸ್ವಲ್ಪ ನೀರನ್ನು ಎತ್ತಿ ಇಟ್ಟಿರಿ. ನಿಮ್ಗೆ ಎಷ್ಟು ನೀರು ಬೇಕು, ಎಷ್ಟು ತೆಳು ಬೇಕೋ ಅಷ್ಟಕ್ಕೆ ಹಾಕೊಳ್ಳೋಣ. ಕಾಳನ್ನು ಮಸಾಲೆಗೆ ಹಾಕಿ ಮತ್ತೆ ಚೆನ್ನಾಗಿ ಕುದಿಸೋಣ, ಒಂದು 10 ನಿಮಿಷ ಕುದಿಸೋಣ. ನೋಡಿ, ಇಷ್ಟು ತಿಕ್ನೆಸ್ ಸಾಕಾದರೆ ನೀರು ಹಾಕೋದು ಬೇಡ. ಇನ್ನು ಸ್ವಲ್ಪ ತೆಳು ಬೇಕು ಅಂದರೆ ನೀರನ್ನು ಹಾಕಿ ಕುದಿಸಿ.
ಮನೆಯಲ್ಲಿರೋಂಥ ಇಂಗ್ರೀಡಿಯೆಂಟ್ಸ್ನೇ ಯೂಸ್ ಮಾಡಿ channa ದಾಲ್, channa ಮಸಾಲನ ಮಾಡೋದು ಹೇಳ್ಕೊಡ್ತೀನಿ. ತುಂಬಾ ಈಸಿಯಾಗಿ ಮನೇಲಿ ಮಾಡ್ಕೋಬೋದು. ನೋಡಿ, channa masala ರೆಡಿ ಆಯಿತು. ಇದಕ್ಕೆ ನಾವು ಫಸ್ಟೇ ಕಾಳಿಗೆ ಉಪ್ಪು ಹಾಕಿರ್ತೀವಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನಂತರ ಸ್ವಲ್ಪ ಇದ್ರ ಪುಡಿಯನ್ನು ಹಾಕಿ, ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಆಲ್ರೆಡಿ ಕಾಳಿಗೆ ಉಪ್ಪಾಗಿರುತ್ತೆ, ಮಸಾಲೆಗೆ ಉಪ್ಪು ಹಾಕೊಂಡ್ರೆ ಸಾಕು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಮೇಲೆ ಉದುರಿಸ್ಕೊಳ್ಳಿ, ಸಣ್ಣ ಕಟ್ ಮಾಡಿ. ಈಗ ಚೆನ್ನಾಗಿ ತಿರುವಿದ್ರೆ ಒಂದು ಕಡೆಯಿಂದ ಉಪ್ಪೆಲ್ಲ ಹಿಡಿದಿರುತ್ತೆ. ಈಗ channa masala ರೆಡಿ ಆಯಿತು. ನಾನು ಹೇಳಿದ್ನಲ್ಲ, ನಿಮಗೆ ತಿಕ್ನೆಸ್ಸಿಗೆ ಬೇಕು ಅಂದಾಗ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡ್ರೆ ಸಾಕು. ಸ್ವಲ್ಪ ತೆಳು ಬೇಕು ಅಂದರೆ, ಮಸಾಲೆ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಈರುಳ್ಳಿ ಟೊಮ್ಯಾಟೊನ ಸ್ವಲ್ಪ ಜಾಸ್ತಿ ರುಬ್ಬ ಹಾಕೊಂಡ್ರೆ ಮಸಾಲೆ ಗ್ರೇವಿ ಜಾಸ್ತಿ ಆಗುತ್ತೆ. ನಿಮ್ಗೆ ಈ ಥರ ಇಷ್ಟ ಅಂದರೆ ಈ ಥರನೂ ಮಾಡ್ಕೋಬೋದು. ಈಗ channa masala ರೆಡಿ ಆಯಿತು. ಬಿಸಿ ಬಿಸಿಯಾದ channa masala ರೆಡಿ ಆಯಿತು. ನಾನು ಹೇಳಿದ್ನಲ್ಲ, ತುಂಬಾ ಈಸಿಯಾಗಿ ಮನೇಲಿ ಮಾಡ್ಕೊಳ್ಳೋ ಅಂಥದ್ದು. ಅದೇ ಹೇಳಿದ್ರೆ ಸ್ವಲ್ಪ ತೆಳು ಬೇಕು ಅಂದರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಈಗ channa masala ರೆಡಿ ಆಯಿತು. ಇದ್ರ ಜೊತೆಗೆ ಪೂರಿ batura ಮಾಡೋದು ಹೇಗೆ ಅಂತಲೂ ಇದೇ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ನಿಮಗೆ. ನೋಡಿ, ಬಿಸಿ ಬಿಸಿಯಾದ channa masala ರೆಡಿ ಆಯಿತು. ಈಗ ಪೂರಿ ಮಾಡೋ ವಿಧಾನ. ಇದಕ್ಕೆ ನಾನು ಮೊಸರು, ಒಂದು ಸಣ್ಣ ಲೋಟದಲ್ಲಿ ಮೊಸರನ್ನು ತಗೊಂಡಿದ್ದೀನಿ. ಒಂದು ಸ್ಪೂನಷ್ಟು, 1.25 ಸ್ಪೂನಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ನಂತರ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ನಾನು ಇದಕ್ಕೆ ಮೈದಾನು ಯೂಸ್ ಮಾಡ್ತಾಯಿಲ್ಲ, ಸೋಡಾ ಯೂಸ್ ಮಾಡ್ತಾಯಿಲ್ಲ, ಚಿರೋಟಿ ರವೆ ಯಾವುದೂ ಯೂಸ್ ಮಾಡ್ತಾಯಿಲ್ಲ. ಬರೀ ಗೋಧಿ ಹಿಟ್ಟಲ್ಲೇ batura ಮಾಡೋದನ್ನು ಹೇಳ್ಕೊಡ್ತೀನಿ ನಿಮಗೆ. ಹೆಲ್ತಿ ಕೂಡ, ಮನೇಲಿ ಈಸಿಯಾಗಿ ಮಾಡೋ ಅಂಥದ್ದನ್ನು ನಿಮ್ಗೆ ಹೇಳ್ಕೊಡ್ತೀನಿ. ಇದನ್ನು ಚೆನ್ನಾಗಿ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ, ಉಪ್ಪು, ಮೊಸರು ಎಲ್ಲ ಒಂದು ಚೆನ್ನಾಗಿ ಬೆರ್ತಾ ಹೋಗಂಗೆ. ನಂತರ ನಿಮಗೆ ಗೋಧಿ ಹಿಟ್ಟು, ನಿಮಗೆ ಪೂರಿ ಎಷ್ಟು ಬೇಕೋ ಅಷ್ಟು ಗೋಧಿ ಹಿಟ್ಟನ್ನು ಹಾಕೊಂಡ್ರೆ ಸಾಕು. ನಾನು ಒಂದು 1/4 kg ಗೋಧಿ ಹಿಟ್ಟನ್ನು ಹಾಕೊಂಡಿದ್ದೀನಿ. ನಂತರ ಇದನ್ನು ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ನಿಮಗೆ ನೀರು ಎಷ್ಟು ಅವಶ್ಯಕತೆ ಇರುತ್ತೆ, ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ನೋಡಿ, ನಾನು ಎಣ್ಣೆನೂ ಹಾಕ್ತಾಯಿಲ್ಲ ಕಲಸೋದಕ್ಕೆ, ಹಾಗೇ ಕಲಸಿ ಪೂರಿ ಮಾಡೋದನ್ನು ಹೇಳ್ಕೊಡ್ತೀನಿ. ತುಂಬಾ ಈಸಿ, ಎಣ್ಣೆನೂ ಹೀರಲ್ಲ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಿಮಗೀಗ ನೀರೆಷ್ಟು ಅವಶ್ಯಕತೆ ಇರುತ್ತೆ ಅಷ್ಟು ಕಲಿಸ್ಕೊಂಡ್ರೆ ಸಾಕು. ಸ್ವಲ್ಪ ಗಟ್ಟಿಗೆ ಕಲಿಸ್ಕೊಳ್ಳಿ. ನೋಡಿ, ಈ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು.
ನಂತರ ಇದನ್ನು ಈ ಒದ್ದೆ ಬಟ್ಟೆಯಲ್ಲಿ ಸುತ್ತಿ ಇಡೋಣ. ಇದೇ ಮೇಯ್ನ್ ಟಿಪ್ಸ್. ಎಣ್ಣೆ ಹಾಕ್ತೇನೆ ಸ್ಮೂತಾಗಿ ಪೂರಿ ಬರಬೇಕು ಅಂದರೆ ಈ ಥರ ಒದ್ದೆ ಬಟ್ಟೆ ಸುತ್ತಿ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಕಾಲು ಗಂಟೆ ಅರ್ಧ ಗಂಟೆ ಇಡೋಣ. ನೋಡಿ, ಕಾಲು ಗಂಟೆ ಅರ್ಧ ಗಂಟೆ ಆದಮೇಲೆ ಈ ಥರ ಹಿಟ್ಟು ಈ ಥರ ಸ್ಮೂತಾಗಿರುತ್ತೆ. ಇದನ್ನು ಚೆನ್ನಾಗಿ ನಾದಬೇಕು. ಮೇಯ್ನ್ ಟಿಪ್ಸ್ ಇದೇನೆ. ನೋಡಿ, ಈ ಥರ ಚೆನ್ನಾಗಿ ನಾದಿ ಒಂದು 10 ನಿಮಿಷ ಚೆನ್ನಾಗಿ ನಾದಬೇಕು ಹಿಟ್ಟನ್ನು. ಯಾವ ಎಣ್ಣೆನೂ ಬೇಕಿಲ್ಲ, ಏನೂ ಬೇಕಿಲ್ಲ, ಮೈದಾ ಹಿಟ್ಟು ಬೇಕಿಲ್ಲ. ಮೈದಾ ಹಿಟ್ಟಿನ ಕಲ್ಲರೇ ಬರುತ್ತೆ ನಿಮ್ಗೆ ಗೋಧಿ ಹಿಟ್ಟು ಈ ಥರ ನಾದೋದ್ರಿಂದ. ಚೆನ್ನಾಗಿ ಒಂದು 10 ನಿಮಿಷ ನೋಡಿ ನಾದಿದ್ರೆ ಈ ಶೇಪಿಗೆ ಬರುತ್ತೆ, ತುಂಬಾ ಸ್ಮೂತಾಗಿ ಬರುತ್ತೆ ಹಿಟ್ಟು. ಈಗ ನಿಮಗೆ ಪೂರಿ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಬಾಲ್ ಶೇಪ್ ಮಾಡ್ಕೊಳ್ಳಿ. ನಂತರ ಇದನ್ನು ನೀವು ಬೇಕಾದರೆ ಈ ಥರ ಹಸಿಟ್ಟು ಹಾಕೊಂಡು ಆದರೂ ಒತ್ಬೋದು, ಇಲ್ಲ ಅಂದರೆ ಪ್ರೆಸ್ ಮಣೆ ಇರುತ್ತಲ್ಲ ಅದರಲ್ಲೂ ಬೇಕಾದರೆ ನೀವು ಪೂರಿನ ಲಟ್ಟಿಸ್ಕೋಬೋದು. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ಗೆ ನೀವೇನು ಮಡ್ಚಂಗೂ ಇಲ್ಲ ಏನಿಲ್ಲ, ಇದೇ ಉಬ್ಬುತ್ತೆ. ಬೇಕಾದರೆ ಹಸಿಟ್ಟು ಸ್ವಲ್ಪ ಕಡಿಮೆ ಹಾಕೊಂಡು ಒತ್ತಿ ನೋಡಿ, ಈ ಥರ ಪೂರಿ ಲಟ್ಟಿಸ್ಕೊಂಡಾಯಿತು. ಈಗ ಪೂರಿನ ಎಣ್ಣೆಯಲ್ಲಿ ಕರಿಯೋಣ. ನಿಮ್ಮ ಪೂರಿ ಎಷ್ಟಾಗಲ ಇರುತ್ತೆ ಅಷ್ಟು ಎಣ್ಣೆನ ಹಾಕೊಳ್ಳಿ. ಎಣ್ಣೆ ಕಾದಿದೆಯಾ ಅಲ್ವ ಅಂತ ಸ್ವಲ್ಪ ಹಿಟ್ಟನ್ನು ಹಾಕಿ ಮೇಲೆ ಬಂದರೆ ಎಣ್ಣೆ ಕಾದಿದೆ ಅಂತ. ಈಗ ಲಟ್ಟಿಸ್ಕೊಂಡ್ರಂಥ ಪೂರಿನ ಎಣ್ಣೆಗೆ ಹಾಕೋಣ. ನೋಡಿ ಹೆಂಗೆ ಉಬ್ಬುತ್ತೆ. ಟೇಸ್ಟು ಅಷ್ಟೇ ಬತುರಾ ಥರನೇ ಇರುತ್ತೆ. ಬಟ್ ನಾವು ಇದು ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀವಿ, ಅವ್ರು ಮೈದಾದಲ್ಲಿ ಮಾಡ್ತಾರೆ. ಈ ಥರ ಟಿಪ್ಸ್ ಯೂಸ್ ಮಾಡಿ ಪೂರಿನ ಮಾಡಿ ತುಂಬಾ ಟೇಸ್ಟಿಯಾಗಿರುತ್ತೆ. ಬತುರ ಜೊತೆ channa bhatura ರೆಡಿ ಆಗುತ್ತೆ. ಬೇಕಾದ್ರೆ ಯಾವ ಗ್ರೇವಿನಾದರೂ ಮಾಡ್ಕೋಬೋದು ಈ ಬತುರ ಜೊತೆಗೆ. ನೋಡಿ, ಪೂರಿ ರೆಡಿ ಆಯಿತು. ಈಗ ಇನ್ನೊಂದು ಪೂರಿನ ಅದೇ ಥರ ಹಾಕಿ ತೋರಿಸ್ತೀನಿ ನೋಡಿ. ನೋಡಿ ಹೆಂಗೆ ಉಬ್ಬುತ್ತೆ ಅಂತ. ನೋಡಿ, ಚಿರೋಟಿ ರವೆನೂ ಹಾಕಿಲ್ಲ, ಮೈದಾನೂ ಹಾಕಿಲ್ಲ, ಗೋಧಿ ಹಿಟ್ಟಲ್ಲೇ ಈ ಥರ ಚನ್ನ ಬತೂರನ ನಾವು ಮನೇಲೇ ಮಾಡ್ಕೋಬೋದು. ತುಂಬಾ ಈಸಿಯಾಗಿ ಈ ಥರ ಟಿಪ್ಸ್ ಯೂಸ್ ಮಾಡಿ ಈ ಬತೂರನ ಮಾಡಿ. ಎಣ್ಣೆನೂ ಅಷ್ಟೇ, ಎಣ್ಣೆನೂ ಸ್ವಲ್ಪನೂ ಕುಡಿಯಲ್ಲ, ಟೇಸ್ಟು ಚೆನ್ನಾಗಿರುತ್ತೆ. ಈಗ ರೆಡಿ ಆಯಿತು ಪೂರಿ. ಇದೇ ಥರ ಮಿಕ್ಕಿದ ಹಿಟ್ಟಲ್ಲೂ ಇದೇ ಥರ ಪೂರಿಗಳನ್ನ ಮಾಡ್ಕೊಳ್ಳಿ.
ಈಗ ಬಿಸಿ ಬಿಸಿಯಾದ channa batura ಸವಿಯಲು ಸಿದ್ಧ. ತುಂಬಾ ಬೇಗ ಆಗುತ್ತೆ, ಟೇಸ್ಟೂ ತುಂಬ ಚೆನ್ನಾಗಿರುತ್ತೆ ನೋಡಿ. channa ದಾಲ್, ಸೌತೆಕಾಯಿ, ಈರುಳ್ಳಿ, ಸ್ವಲ್ಪ ನಿಂಬೆ ರಸ ಹಾಕೊಂಬಿಟ್ರೆ channa batura ರೆಡಿ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.